Hi everyone, welcome to Manvitha vlogs. ನಿಮ್ಮ ಮನೇಲಿ ನೀವಿಡೋ ಕಳಶದ ಬಗ್ಗೆ ನಿಮ್ಗೆ ಈ ವಿಷಯಗಳೆಲ್ಲ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ವಿಡಿಯೋನ ಫುಲ್ಲು ನೋಡಿ. ಈಗ ನೀವು ಕಳಶ ಇಟ್ಟಿರ್ತೀರ ಅಂದರೆ ಕಳಶದಲ್ಲಿ ಎಲೆ ಅಥವಾ ಕಾಯಿನ ಚೇಂಜ್ ಮಾಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ಕಳಶನ ಅಲ್ಲಾಡಿಸ್ತೇನೆ ಬರೀ ಎಲೆ ಮತ್ತು ಕಾಯಿನ ಮಾತ್ರ ತೆಗೆದು ಅದನ್ನು ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಥರ. ಈಗ ಮೊದಲು ನಾವು ಯಾವ ಎಲೆ ಇಟ್ಟಿದ್ದೆ ಅದು ಚೆನ್ನಾಗಿರಲಿಲ್ಲ ಅಂತ ಹೇಳಿ ಎಲೆನ ತೆಗೆದು ಬೇರೆ ಎಲೆ ಹಾಕಿ ಈ ಥರ ಇಡ್ಬೋದು. ಕಳಶ ಎತ್ಬಿಟ್ಟೆ ಮಾಡಬೇಕು ಅಂತೇನಿಲ್ಲ, ಎಲೆ ಒಣಗೋಗಿದ್ದ ಪಕ್ಷದಲ್ಲಿ ಕೂಡ ನೀವು ಈ ಥರ ಮಾಡ್ಕೋಬೋದು. ಆದರೆ ಕಳಶನ ಯಾವ ಕಾರಣಕ್ಕೂ ನೀವು ಅಲ್ಗಾಡಿಸೋ ಹಾಗಿಲ್ಲ. ಕಾಯಿ ಕೂಡ ಅಷ್ಟೇ, ಕಾಯಿ ಏನಾದ್ರೂ ನೀವು ಕಳಶಕ್ಕಿಟ್ಟಿರೋ ಸಂದರ್ಭದಲ್ಲಿ ಬಿರುಕು ಬಿಟ್ಟಿರುತ್ತೆ ಅಲ್ವಾ, ತುಂಬ ಬಿಸಿಲು ಜಾಸ್ತಿ ಇದ್ದಾಗೆಲ್ಲ ಆ ಥರ ಆಗುತ್ತೆ. ಆವಾಗ ಏನು ಮಾಡಿ ಅಂದರೆ ಕಾಯಲ್ಲಿ ತೆಗೆದು ಅದನ್ನು ಬೇರೆ ಕಾಯಿನ ಹಾಕಿ ನೀವು ಇಡ್ಬೋದು. ನೀವು ಬಿಸಿಲು ಟೈಮ್ ಜಾಸ್ತಿ ಇದ್ದಾಗ ನಾವು ಪದೇ ಪದೇ ಇಟ್ಟರು ಹಂಗೆ ಬಿರುಕು ಬಿಡುತ್ತೆ. ಆವಾಗ ನಾವು ಏನು ಮಾಡ್ಬೋದು ಅಂತ ಕೇಳ್ತಾ ಇದ್ದೀರಾ ಅಂದರೆ, ನೀವು ಇನ್ನು ಇವಾಗ ನಾಳೆ ಇಡ್ತೀರಾ ಕಾಯಿ ಚೇಂಜ್ ಮಾಡ್ತೀರಾ ಅಂದರೆ ನೀವು ಹಿಂದಿನ ದಿನವೇ ಆ ಕಾಯಿನ ನೀರಲ್ಲಿ ಹಾಕಿ ಇಟ್ಬಿಡಿ. ಆವಾಗ ಅದು ತುಂಬ ದಿನ ಒಂದು ಫಿಫ್ಟೀನ್ ಡೇಸ್ವರೆಗೂ ಕಾಯಿ ಚೆನ್ನಾಗೇ ಇರುತ್ತೆ, ಆವಾಗ ಏನೂ ಆಗಲ್ಲ. ನೀವು ಇವೆಲ್ಲ ಮಾಡಿನೂ ಪದೇ ಪದೇ ಕಾಯಿ ಒಡೆದಾಗ ಹಾಳಾಗೋದು, ಕಳಶದ ಕಾಯಿ ಅಥವಾ ಬಿರುಕು ಬಿಡೋದು ಈಗ ಆಗ್ತಿದೆ ಅಂದರೆ ಮೂರು ಪ್ರದೋಷ ದಿನ ಇರುತ್ತೆ ಅಲ್ವಾ, ಸೋಮವಾರ ಪ್ರದೋಷ, ಅಂಥ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಪೂಜೆ ಮಾಡಿಸಿದ್ರೆ ಒಳ್ಳೇದಾಗುತ್ತೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ. ನಾವು ಹಳೆ ಕಾಯಿ ಅಂದರೆ ಕಳಶದ ಕಾಯಿನ ಚೇಂಜ್ ಮಾಡಿದಾಗ ಈ ಥರ ಕಾಯಲ್ಲಿ ಹೂವು ಇತ್ತು, ಈ ಥರ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಿಮ್ಮನೇಲೂ ತುಂಬ ಜನಕ್ಕೆ ಗೊತ್ತಿರುತ್ತೆ. ಆದರೆ ಏನಕ್ಕೆ ಹೀಗಾಗುತ್ತೆ ಅಂದರೆ ಇದು ಒಂಥರ ಶುಭ ಸೂಚನೆ ಅಂತಲೇ ಹೇಳ್ಬೋದು, ಒಳ್ಳೇದಾಗುತ್ತೆ ಮನೆಗೆ ಅಂತ ಅರ್ಥ.
ಈ ಥರ ಕಾಯಿನ ಏನು ಮಾಡಬೇಕು ಅಂದರೆ ಮನೇಲಿ ಸಿಹಿ ತಿಂಡಿ ಅಥವಾ ನೀವು ಮಾಡೋ ಅಡುಗೆಗಳಿಗೆ ಬಳಸ್ಕೋಬೋದು.
ಕಳಶದಲ್ಲೂ ಅಷ್ಟೇ ಎರಡು ಥರ ಕಳಶ ಇದೆ. ಒಂದು ಮನೆ ದೇವ್ರ ಕಳಶ, ಇನ್ನೊಂದು ಲಕ್ಷ್ಮೀ ಕಳಶ ಅಂತ. ಮನೆ ದೇವ್ರ ಕಳಶ ಅನ್ನೋದು ಅಂದರೆ ನಿಮ್ಮ ಮನೆ ದೇವ್ರನ್ನ ಸಂಕಲ್ಪ ಮಾಡಿ ನೀವು ಇಡೋದು. ಲಕ್ಷ್ಮೀ ಕಳಶ ಅಂದರೆ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ನೀವು ಇಡ್ತಾ ಇದ್ದೀರಾ ಅಂದರೆ ಅದು ಲಕ್ಷ್ಮೀ ಕಳಶ ಅಂತ ಆಗುತ್ತೆ. ಇಲ್ಲಿ ನಿಮಗೆ ಇನ್ನೊಂದು ಟಿಪ್ ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ನೀವು ಹೊಸದಾಗಿ ಇವಾಗ ಹೊಸ ಬತ್ತಿ ಹಾಕಿ ದೀಪ ಹಚ್ತಾ ಇದ್ದೀರಾ ಅಂದರೆ ದೀಪ ಹಚ್ಚೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಆ ಥರ ಆದಾಗ ಏನು ಮಾಡಬೇಕಂದ್ರೆ ಕರ್ಪೂರನ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಬತ್ತಿ ಹತ್ರ ಇಟ್ಟು ದೀಪ ಹಚ್ಚೋದ್ರಿಂದ ದೀಪ ಬೇಗ ಹತ್ಕೊಳ್ಳುತ್ತೆ. ಈ ದೀಪ ಹತ್ಕೊಳ್ಳೋವರೆಗೂ ಸ್ವಲ್ಪ ಕಾಯಿರಿ. ಅದು ಬೇಗ ಹತ್ಕೊಂಡ ನಂತರ ಅದನ್ನು ದೀಪನ ಸ್ವಲ್ಪ ಅದು ಉರಿನ ಕಮ್ಮಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಅಷ್ಟೇ ದೇವ್ರ ಮನೇಲಿ ದೀಪಗಳು ದಗದಗ ಅಂತ ಉರಿಬಾರ್ದು, ಶಾಂತವಾಗಿ ಸೌಮ್ಯವಾಗಿ ಉರಿಯೋ ಥರ ನೋಡ್ಕೋಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಗಂಧದ ಕಡ್ಡಿಯಿಂದ ಹಿಂದೆ ಸಹಾಯದಿಂದ ಸ್ವಲ್ಪ ಬತ್ತಿನ ಅದನ್ನು ಕೆಳಗಿಳ್ಕೊಂಡ್ರೆ ಸಾಕು, ದೀಪ ಚೆನ್ನಾಗಿ ಉರಿಯುತ್ತೆ. ಇನ್ನು ನಿಮ್ಮ ಮನೇಲಿ ನೀವು ಗಜಲಕ್ಷ್ಮಿ ದೀಪ ಈ ಥರ ಬೇರೆ ಬೇರೆ ದೀಪಗಳು ಹಚ್ತಾ ಇದ್ದೀರಾ ಅಂದರೆ ಅದನ್ನು ಬೆಂಕಿ ಕಡ್ಡಿಯಿಂದ ಹಚ್ಚಬೇಡಿ, ಗಂಧದ ಕಡ್ಡಿ ಬಳಸಿ ಹಚ್ಚೋದು ತುಂಬ ಒಳ್ಳೆಯದು. ದೀಪ ಹಚ್ಚಿದ ನಂತರ ಮೊದಲು ಕಾಯಿ ಒಡೆದು, ನೀವು ಕಾಯಿ ಒಡೆದು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಫಸ್ಟು ಕಾಯಿ ಒಡೆದು ಇಟ್ಟು ಆಮೇಲೆ ನೀವು ಪೂಜೆ ಮಾಡೋದನ್ನು ಸ್ಟಾರ್ಟ್ ಮಾಡ್ಕೋಬೇಕು.
ಯಾವಾಗಲೂ ಅಷ್ಟೇ, ನಾವು ಮಾಡೋ ಪೂಜೆ ಫಲ ನಮಗೆ ಸಿಗಬೇಕು ಅಂದರೆ ನಾವು ಬೇರೆಯವ್ರಿಗೂ ಒಳ್ಳೇದು ಒಳ್ಳೆಯದನ್ನೇ ಬಯಸಬೇಕು. ಒಳ್ಳೇದು ಬಯಸದೇ ಇದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಬಯಸ್ಬಾರ್ದು. ಬೇರೆಯವ್ರಿಗೆ ಕೆಟ್ಟದ್ದಾಗಲಿ ಅಂತ ಹೇಳಿ ಅಥವಾ ಅವ್ರಿಗೆ ಕೆಟ್ಟದ್ದು ಬೈದು ದೇವರೇ ನಮಗೆ ಒಳ್ಳೇದು ಮಾಡು ಅಂದ ತಕ್ಷಣ ಯಾವ ದೇವರು ನಮಗೆ ಒಳ್ಳೇದು ಮಾಡಲ್ಲ. ಹೆತ್ತ ತಂದೆ ತಾಯಿಗಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಮರ್ಯಾದೆ ಕೊಡದೆ ಅವ್ರಿಗೆ ಬೈದು ನಮಗೆ ಒಳ್ಳೇದಾಗ್ಬಿಡುತ್ತೆ ಅಂತ ನಾವು ಅನ್ಕೋತೀವಿ ಅಂದರೆ ನಮ್ಮಂಥ ದಡ್ರು ಇನ್ನೊಬ್ರು ಇರಲ್ಲ. ತಂದೆ ತಾಯಿ ಮನ್ಸಿಗೆ ನೋವು ಮಾಡಿ ನೀವು ಯಾವುದೇ ಪೂಜೆ ಮಾಡಿದ್ರು ಅಷ್ಟೇ, ಎಂಥ ಕಠಿಣ ವ್ರತ ಮಾಡಿದ್ರು ಅಷ್ಟೇ, ಎಷ್ಟು ದೇವಸ್ಥಾನಕ್ಕೆ ಹೋದ್ರು ಏನೇ ಆದ್ರೂ ನಿಮ್ಗೆ ಒಳ್ಳೇದಾಗ್ತಾ ಇಲ್ಲ ಅಂದರೆ ಫಸ್ಟು ಹಿರಿಯರಿಗೆ ಗೌರವ ಕೊಡೋದು ಕಲ್ತ್ಕೊಳ್ಳಿ. ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ನೋವು, ಮನ್ಸಿಗೆ ನೋವು ಮಾಡಿಬಿಟ್ಟು ನೀವು ಸಾಧಿಸೋದಾದರೂ ಏನಿದೆ? ಮನೇಲಿರೋ ನೆಗೆಟಿವ್ ಎನರ್ಜಿ ಕಮ್ಮಿ ಆಗಬೇಕು ಅಂದರೆ ಅಮಾವಾಸ್ಯೆ ದಿನ ದೇವ್ರ ಮನೇಲಿ ನಿಂಬೆಹಣ್ಣಿಟ್ಟು ಅದನ್ನು ಪೂಜೆ ಮಾಡಿ ಹೊಸ್ಲು ಮಧ್ಯದಲ್ಲಿ ಇಟ್ಟು ಅದನ್ನು ಚಾಕುವಲ್ಲಿ ಕಟ್ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಕಮ್ಮಿ ಆಗುತ್ತೆ ಅಂತ. ಮತ್ತು ಇವತ್ತು ಇನ್ನೊಂದು ಸೀಕ್ರೆಟ್ ಟಿಪ್ ಹೇಳ್ತಾ ಇದ್ದೀನಿ. ಅದೇನಂದರೆ, ನೀವು ಮನೇಲಿ ಸಾಂಬ್ರಾಣಿ ಹಾಕ್ತಾ ಇದ್ದೀರಾ ಅಂದರೆ, ಧೂಪ ಹಾಕ್ತಾ ಇದ್ದೀರಾ ಅಂದರೆ ಅದಕ್ಕೆ ಈ ಒಂದು ಪದಾರ್ಥನ ಬೆರೆಸ್ಕೊಳ್ಳೋದ್ರಿಂದ ನಿಮ್ಮ ಮನೇಲಿರೋ ನೆಗೆಟಿವ್ ಎನರ್ಜಿ ನಿಜವಾಗ್ಲೂ ಕಮ್ಮಿ ಆಗುತ್ತೆ. ಇದೇನಪ್ಪ ಅಂದರೆ ಇದನ್ನು ಬಿಳಿ ಸಾಸಿವೆ ಅಂತಾರೆ. ನೀವು ನೋಡಿರ್ಬೋದು, ಹೋಮ ಮತ್ತು ಇದೆಲ್ಲ ಮಾಡುವಾಗ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ಸ್ವಲ್ಪ ಹಾಕಿದ್ರೆ ಸಾಕು. ನಿಮಗೆ ಕೇಳಿಸ್ತಾ ಇದೆ ಅಲ್ವಾ ಸೌಂಡು, ಚಟಪಟ ಚಟಪಟ ಅಂತ. ಇದು ಚಟ್ಪಟ ಅನ್ನೋ ಇದರಲ್ಲೇ ಮನೆಯಲ್ಲಿರೋ ಎಲ್ಲ ನೆಗೆಟಿವ್ ಎನರ್ಜಿನೂ ಹೊರ್ಟೋಗ್ಬಿಡುತ್ತೆ ಅಂತ ಒಂದು ಮ್ಯಾಜಿಕ್ ಅಂತಾನೆ, ಮ್ಯಾಜಿಕ್ ಪವರ್ ಇದೆ ಇದಕ್ಕೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಕೂಡ ನಿಮ್ಮ ಮನೇಲಿ ತಂದಿಟ್ಕೊಂಡು ಇದನ್ನು ಧೂಪ ಹಾಕುವಾಗ ಸ್ವಲ್ಪ ಬಿಳಿ ಸಾಸಿವೆನ ಧೂಪಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕಿ. ನಾವಿಲ್ಲಿ ಇದೇನಪ್ಪ ಏನು ಮಾಡ್ತೀವಿ ಅಂದರೆ ಧೂಪಕ್ಕೇ ಮೊದಲಿಂದ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀವಿ. ಇದನ್ನು ನೀವು ಕೂಡ ಹಾಗೆ ಮಾಡ್ಬೋದು. ಧೂಪಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಶುಕ್ರವಾರದ ದಿನಗಳಲ್ಲೂ ಹಾಕಿದ್ರೂ ಕೂಡ ಏನೂ ತೊಂದರೆ ಇಲ್ಲ, ಹಾಕ್ಬೋದು. ಇದರಿಂದ ಕೂಡ ನಿಮ್ಮ ಮನೆಯಲ್ಲಿ ನೀವು ಜಗಳ ಆಡ್ತಿರೋದಿರ್ಬೋದು, ಕಿರಿಕಿರಿ ಇದೆಲ್ಲ ತುಂಬ ಕಮ್ಮಿ ಆಗುತ್ತೆ. ನೀವು ಆದಷ್ಟು ಈ ಟಿಪ್ನ ಫಾಲೋ ಮಾಡಿ. ಇನ್ನು ಇವತ್ತು ಮೌನಿ ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಇನ್ನು ಮೌನಿ ಅಮಾವಾಸ್ಯೆ ಅಂದರೆ ಪಿತೃಗಳಿಗೆ ಪೂಜೆ ಮಾಡೋಕ್ಕೆ ತುಂಬ ಒಳ್ಳೆ ದಿನ ಅಂತಾರೆ. ಮತ್ತು ಗಂಗಾ ಸ್ನಾನ ಅಥವಾ ನದಿಯ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಇವತ್ತು ಅಂತ ಕೂಡ ಹೇಳ್ತಾರೆ. ದಾನ ಧರ್ಮ ಇರ್ಬೋದು, ಇದೆಲ್ಲ ಮಾಡ್ಬೋದು ಈ ದಿನ. ಮತ್ತು ಇವತ್ತು ನಮ್ಮ ದೇವಸ್ಥಾನದಲ್ಲಿ ಪೂಜೆ ಇತ್ತು ನಮ್ಮದು, ಹಾಗಾಗಿ ನಾವು ಮನೇಲೇ ನೈವೇದ್ಯ ಪ್ರಸಾದ ಎಲ್ಲ ಮನೇಲೇ ರೆಡಿ ಮಾಡ್ಕೊಂಡ್ವಿ. ಇನ್ನು ದೇವಸ್ಥಾನ ಇದು ಗಾಯತ್ರಿ ದೇವಿ ಅಂತ ಹೇಳಿ ನಮಗೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಇವತ್ತು ಮೌನಿ ಅಮಾವಾಸ್ಯೆ ಇದೆ, ಈ ದಿನವೇ ನಮಗೆ ಪೂಜೆ ಇದ್ರದ್ದು ನಮಗೆ ಸಿಕ್ಕಿರೋದ್ರಿಂದ ನಮ್ಗೆ ತುಂಬ ಖುಷಿ ಆಯ್ತು ಇವತ್ತು. ಇನ್ನು ದೀಪ ನಾವು ಬೆಲ್ಲದ ದೀಪ ಹಚ್ಚಿ ದೇವ್ರಿಗೆ ಆರತಿ ಮಾಡಿದ್ವಿ.
ಯಾಕೆ ಅಂದರೆ ಇವೆಲ್ಲ ಶಾಂತವಾಗಿರೋ ದೇವ್ರುಗಳಿಗೆ ನೀವು ಬೆಲ್ಲದ ದೀಪ ಹಚ್ಬೋದು. ಈ ಥರ ದೇವ್ರುಗಳಿಗೆ ನಿಂಬೆಹಣ್ಣು ದೀಪ ಹಚ್ಚಬಾರ್ದು, ಮನೇಲಿ ಜಗಳ ಕಿರಿಕಿರಿ ಎಲ್ಲ ಆಗುತ್ತೆ. ಚೌಡೇಶ್ವರಿ, ಚಾಮುಂಡೇಶ್ವರಿ ಈ ಥರ ದೇವ್ರುಗಳಿಗೆ ನಿಂಬೆಹಣ್ಣು ದೀಪ ಹಚ್ಬೋದು ನೀವು. ಈ ಗಾಯತ್ರಿ ದೇವಿ, ಸರಸ್ವತಿ ದೇವಿ ಅಥವಾ ಲಕ್ಷ್ಮಿ ಈ ಥರ ದೇವ್ರುಗಳಿಗೆ ಯಾವುದೇ ಕಾರಣಕ್ಕೂ ನಿಂಬೆಹಣ್ಣು ದೀಪ ಹಚ್ಚಬಾರ್ದು. ಈ ಥರ ದೇವ್ರುಗಳಿಗೆಲ್ಲ ಏನಿದ್ರು ಬರೀ ಬೆಲ್ಲದ ದೀಪ ಹಚ್ಚಿ ಆರತಿ ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಒಂದೊಂದು ಸರಿ ಅನಿಸುತ್ತೆ ಎಂಥ ಕೆಟ್ಟ ಜನಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ ಅಂತ. ನಾವು ಒಬ್ರಿಗೆ ಅಯ್ಯೋ ಪಾಪ ಅಂದರೆ ನಮಗೆ ಶಾಪ ತಟ್ಟುತ್ತೆ ಅಂತಾರಲ್ವ, ಅದು ತುಂಬ ನಿಜ. ನಾವು ಅವ್ರಿಗೆ ಎಷ್ಟು ಒಳ್ಳೇದಾಗಲಿ ಅಥವಾ ಅಯ್ಯೋ ಪಾಪ ಅಂತ ಹೇಳಕ್ಕೆ ಹೋಗ್ತೀವಿ, ನಮಗೆ ಕೆಟ್ಟದ್ದು ಬಯಸ್ತಾರೆ ಅವ್ರುಗಳು. ನಾವು ಎಲ್ಲದಕ್ಕೂ ಸುಮ್ಮನೆ ಇದ್ದೀವಿ ಅಥವಾ ಏನಕ್ಕೂ ರಿಯಾಕ್ಟ್ ಮಾಡ್ತಾ ಇಲ್ಲ, ತಾಳ್ಮೆಯಿಂದ ಇದ್ದೀವಿ ಅನ್ನೋದನ್ನು ನಮ್ಮ ಬಲಹೀನತೆ ಅನ್ಕೊಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಅಷ್ಟೇ, ಕೊಚ್ಚೆಗೆ ಕಲ್ಲಾಕ್ಬಾರ್ದು ಅಂತ ನಾವು ಸುಮ್ಮನೆ ಇರ್ತೀವಿ ಅಂತ. ಕೊಚ್ಚೆನ ಯಾವ ಕಾರಣಕ್ಕೂ ಕೊಚ್ಚೆಯಿಂದ ತೊಳೆಯೋಕ್ಕಾಗಲ್ಲ ಅಲ್ವಾ? ನಾವು ಯಾವತ್ತಿದ್ರೂ ಹರಿಯೋ ನೀರಾಗಿರ್ಬೇಕೇ ಹೊರತು ನಾವು ಕೂಡ ಅವರು ಕೊಚ್ಚೆ ಅಂತ ನಾವು ಕೊಚ್ಚೆ ಆಗಕ್ಕೆ ಹೋಗ್ಬಾರ್ದು. ಯಾರೋ ಒಬ್ರು ನಮಗಿಂತ ಮೇಲಿದ್ದಾರೆ, ನಮಗಿಂತ ಖುಷಿಯಾಗಿದ್ದಾರೆ ಅಂತ ಮಾತ್ರಕ್ಕೆ ಅವ್ರನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು ಎಷ್ಟು ಸರಿ? ಅದರಿಂದ ನಮಗೇನು ಸಿಗುತ್ತೆ ಅಂತ ಮೊದಲು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಜೀವನನ ಖುಷಿಯಾಗಿ ಇಟ್ಕೊಳ್ಳೋದು, ದುಃಖದಲ್ಲಿ ಇಟ್ಕೊಳ್ಳೋದು ಅದೆಲ್ಲ ನಮ್ಮ ಕೈಲೇ ಇದೆ. ನಮ್ಮ ಜೀವನನ ನಾವೇ ರೂಪಿಸ್ಕೋಬೇಕು. ಒಬ್ಬರ ಬಗ್ಗೆ ಕೆಟ್ಟದ್ದು ಮಾತಾಡೋದಿರ್ಬೋದು ಅಥವಾ ಅವರು ಕೆಟ್ಟದ್ದಾಗಲಿ ಅಂತ ಹೇಳೋದು ಕ್ಷಣಗಳಲ್ಲಿ ಆಗೋಗ್ಬಿಡುತ್ತೆ. ಆದರೆ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ನಾವು ಒಬ್ರು ಕೆಟ್ಟದ್ದು ಬಯಸ್ತಾ ಇದ್ದೀವಿ ಅಂದರೆ ನಮಗೆ ಕೆಟ್ಟದ್ದು ಬಯಸೋಕೆ ತುಂಬ ಜನ ಇರ್ತಾರೆ ಅಂತ. ಯಾವಾಗಲೂ ಅಷ್ಟೇ ಬೇರೆಯವ್ರಿಗೂ ಒಳ್ಳೇದನ್ನೇ ಮಾಡಿ, ಮನಸ್ಸಲ್ಲೂ ಒಳ್ಳೇದನ್ನೇ ಇಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಮನ್ವಿತಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. Thank you.